ಎಲ್ರಿಗೂ ನಮಸ್ಕಾರ ರೀ. ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಕಾಶ್ಮೀರಿ ಪಲಾವ್. ನಾನು ತುಂಬ ವೆರೈಟಿ ಆಫ್ ಪಲಾವ್ಸ್ ಮಾಡ್ತೀನಿ, ವೆಜ್ ಬಿರಿಯಾನೀಸ್ ಮಾಡ್ತೀನಿ, ಹಾಗೆ ರೈಸ್ ಬಾತ್ಗಳ್ನು ಕೂಡ ಮಾಡ್ತೀನಿ. ಅದರಲ್ಲಿ ನನಗೆ ಕೆಲವೊಂದಿಷ್ಟು ತುಂಬಾ ಇಷ್ಟ ಆಗುತ್ತೆ. ಅದರಲ್ಲಿ ಇದು ಕೂಡ ಒಂದು. ನಾನು ಕಾಶ್ಮೀರಿ ಪಲಾವ್ ಅಂದರೆ ನನಗೆ ತುಂಬ ಇಷ್ಟ. ಸೊ ಇದನ್ನು ಮಾಡಿದಾಗ ನಾನು ಒಂದು ಎರಡು ತುತ್ತು ಎಕ್ಸ್ಟ್ರಾ ಅನ್ನೋ ಥರನೇ ಊಟ ಮಾಡ್ತೀನಿ. ಹಾಗಾಗಿ ಈ ಒಂದು ರೆಸಿಪಿನ ನಾನಿವತ್ತು ನಿಮ್ಮ ಜೋಡಿ ಶೇರ್ ಮಾಡ್ಕೊಳ್ಳೋಕುಂತೇನೆ ರೀ. ಇದನ್ನು ಮಾಡೋದು ಹೆಂಗೆ, ಇದಕ್ಕೆ ಏನೇನೆಲ್ಲ ಪದಾರ್ಥಗಳು ಬೇಕು ಅದನ್ನು ಈ ವಿಡಿಯೋದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇದಕ್ಕೆ ಏನೇನೆಲ್ಲ ಬೇಕು ಒಂದ್ಸರಿ ನೋಡ್ಕೊಂಬಿಡ್ರಿ. ನಾನಿಲ್ಲಿ ಪಲಾವ್ ಮಾಡೋದಕ್ಕೆ ಒಂದೂವರೆ ಲೋಟದಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಈರುಳ್ಳಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಕೇಸರಿನ ಹಾಲಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಒಂದು ಎರಡು ಸ್ಪೂನಷ್ಟು ತುಪ್ಪ ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಎಣ್ಣೆ, ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ, ಎರಡು ಹಸಿಮೆಣ್ಸಿನ್ಕಾಯಿನ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪು. ನಾನಿಲ್ಲಿ ಒಂದು ಎರಡು ಈರುಳ್ಳಿನ ಈ ರೀತಿ ಉದ್ದನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಕೂಡ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ದ್ರಾಕ್ಷಿ, ಗೋಡಂಬಿ, ಪಲಾವ್ ಎಲೆ, ಎರಡು ಏಲಕ್ಕಿ, ನಾಲ್ಕು ಲವಂಗ, ಒಂದು ಅರ್ಧ ಇಂಚಷ್ಟು ಚಕ್ಕೆ, ಒಂದು ಕಾ ಅರ್ಧ ಸ್ಪೂನಷ್ಟು ಸಾಜೀರ, ಅರ್ಧ ಸ್ಪೂನಷ್ಟು ಸೋಂಪು ಕಾಳು, ಅರ್ಧ ಸ್ಪೂನಷ್ಟು ಮೆಣಸಿನ್ಕಾಳು. ಸೊ ಅದು ಮೂರು ಅರ್ಧ ಅರ್ಧ ಸ್ಪೂನಷ್ಟು ತೊಗೊಂಡಿದ್ದೀನಿ ನಾನು. ಇಷ್ಟ ಐಟಮ್ಸ್ ರೀ, ಜಾಸ್ತಿ ಏನು ಬೇಕಾಗಂಗಿಲ್ಲ. ಇದನ್ನು ಈಗ ಹೆಂಗೆ ಮಾಡೋದು ಅಂಥೇಳಿ ಒಂದ್ಸರಿ ನೋಡ್ಕೊಂಬಿಡ್ರಿ. ಮೊದಲಿಗೆ ನಾನಿಲ್ಲಿ ಒಂದು ಕುಕ್ಕರ್ ತೊಗೊಂಡಿನಿ. ಈ ಕುಕ್ಕರ್ಗೆ ನಾನು ಒಂದು ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊತೀನಿ. ತುಪ್ಪನ ಇದಕ್ಕೆ ತುಂಬ ತುಂಬಾ ಇಂಪಾರ್ಟೆಂಟ್, ಒಳ್ಳೆ ಟೇಸ್ಟ್ ಕೊಡ್ತೈತಿ. ಒಂದು ಎರಡು ಇಂಗ್ರೀಡಿಯೆಂಟ್ಸು ಇದಕ್ಕೆ ಭಾಳ ಹೈಲೈಟ್ ಅಂತಲೇ ಹೇಳ್ಬೋದು. ಈಗ ಇದಕ್ಕೆ ನಾನು ಗೋಡಂಬಿ ಹಾಕ್ಕೊಂಡು ಇದ್ರದ್ದು ಒಂದು ಲೈಟ್ ಗೋಲ್ಡನ್ ಬ್ರೌನ್ ಬರಬೇಕು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊಂಬಿಡೋಣ ರೀ. ನೋಡಿ, ಈಗ ಲೈಟ್ ಗೋಲ್ಡನ್ ಬ್ರೌನ್ ಆದಮೇಲೆ ಇದಕ್ಕೆ ನಾನು ದ್ರಾಕ್ಷಿ ಹಾಕ್ಕೊತೀನಿ ರೀ. ದ್ರಾಕ್ಷಿ ಹಾಕಿದ್ರೆ ಬೇಗನೆ ಉಪ್ಕೊಂತೈತಿ, ಜಾಸ್ತಿ ಟೈಮಿಂಗ್ಸು ಏನು ಬೇಕಾಗಂಗಿಲ್ಲ ರೀ. ಈಗ ಜ ದ್ರಾಕ್ಷಿನೂ ಕೂಡ ಚೆನ್ನಾಗಿ ಫ್ರೈ ಆಗಬೇಕು ಅಂತ ಸೀದ್ಸೋದಕ್ಕೆ ಹೋಗ್ಬೇಡ್ರಿ. ಸೀದ್ಸಿದ್ರಿ ಅಂದ್ರೆ ಈ ಪಲಾವ್ ಟೇಸ್ಟನ್ನು ಹೋಗ್ಬಿಡ್ತೈತಿ. ಈಗ ಇದೆರಡು ಚೆನ್ನಾಗಿನ ಬ್ರೌನಿಶ್ ಆಗಿ ಫ್ರೈ ಆಗೈತ್ರಿ. ಈಗ ಇದನ್ನು ನಾನು ಒಂದು ಪ್ಲೇಟಿಗೆ ತಕ್ಕೊಂಬಿಡ್ತೇನೆ. ಹಂಗೆ ಇದೇ ತುಪ್ಪದೊಳಗೆ ನಾನು ಹೆಚ್ಚಿಟ್ಕೊಂಡಿರ್ತಕ್ಕಂಥ ಈರುಳ್ಳಿನೂ ಕೂಡ ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡ್ತೇನೆ ರೀ. ಇದೇ ಈರುಳ್ಳಿ ತುಂಬ ಸ್ಲೈಸಿಯಾಗಿ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡೀನಿ, ಅಂದ್ರೆ ಸಣ್ಣಕ್ಕೆ ಉದ್ದುದ್ದಕ್ಕನ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಈಗ ಇದನ್ನು ಕೂಡ ತುಪ್ಪದಾಗ ಹಾಕಿ ಇದು ಕೂಡ ಗೋಲ್ಡನ್ ಬ್ರೌನ್ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ರೀ. ಸ್ವಲ್ಪ ಮಧ್ಯೆ ಮಧ್ಯದಾಗ ನೀವು ಕೆದಕ್ತಾ ಇರಬೇಕು, ಇಲ್ಲ ಅಂತಂದ್ರೆ ಇದು ಸೀದಿ ಹೋಗೋ ಚಾನ್ಸಸ್ ಭಾಳ ಇರ್ತೈತೆ ರೀ. ನೋಡ್ರಿ, ಈಗ ಇದು ಕೂಡ ಗೋಲ್ಡನ್ ಬ್ರೌನ್ ಆಗಿ ಫ್ರೈ ಆಗೈತೆ ರೀ. ಇದನ್ನು ಕೂಡ ನಾನು ದ್ರಾಕ್ಷಿ ಗೋಡಂಬಿ ಹಾಕಿದ್ದು ನೋಡ್ರಿ, ಅದ ಪ್ಲೇಟಿಗೆನ ಹಾಕ್ಕೊಂಡ್ಬಿಡ್ತೇನೆ. ಈಗ ಇದೇ ಬಾಣಲಿಗೆನ ನಾನು ಒಂದೆರಡು ಸ್ಪೂನಷ್ಟು ಎಣ್ಣೆ, ಹಂಗೆ ಒಂದು ಅರ್ಧ ಸ್ಪೂನಷ್ಟು ತುಪ್ಪ ಹಾಕ್ಯಂತೇನೆ ರೀ. ಈಗ ಈ ಟೈಮ್ ಒಳಗೆ ನೀವು ತುಪ್ಪ ಹಾಕಲಿಲ್ಲ ಅಂದ್ರೂ ನಡಿತೈತೆ ರೀ, ಆದ್ರೆ ತುಪ್ಪ ಹಾಕಿದ್ರೆ ಹೈಲೈಟ್ ಆಕೈತಿ ಈ ಒಂದು ಪಲಾವು ಅಂಥೇಳಿ. ಹಂಗೆ ಇದಕ್ಕೆ ಸ್ಪೈಸಸ್ ಏನು ತೊಗೊಂಡಿದ್ವಿ ಅದನ್ನು ಹಾಕ್ಕೊಂಬಿಡೋಣ ರೀ. ಸಾಜೀರಾ, ಮೆಣಸಿನ್ಕಾಳು ಮತ್ತು ಸೋಂಪು ಕಾಳು, ಚಕ್ಕೆ, ಏಲಕ್ಕಿ, ಲವಂಗ ಇದನ್ನೇನು ತೊಗೊಂಡಿದ್ವಿ ಇದನ್ನು ಕೂಡ ಹಾಕ್ಕೊಂಡು ಒಂದು ಎರಡು ಸೆಕೆಂಡ್ ಫ್ರೈ ಮಾಡ್ಕೊಂಬಿಡೋಣ ರೀ. ಹಂಗೆ ಉರಿ ಸ್ವಲ್ಪ ಸಣ್ಣಕ್ಕನೇ ಇರಲಿ. ಮೆಣ್ಸಿನ್ಕಾಯಿ ಹಾಕ್ಕೊಂತೇನೆ ರೀ. ಎರಡು ಮೆಣ್ಸಿನ್ಕಾಯಿನ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೆ. ಮೆಣ್ಸಿನ್ಕಾಯಿ ಹಾಕುವಾಗ ಯಾವಾಗಲೂ ಗ್ಯಾಸ್ ಫ್ಲೇಮ್ ಬಂದುಬಿಟ್ಟು ಸ್ವಲ್ಪ ಸಣ್ಣಕನ ಇರ್ಬೇಕು ರೀ, ಇಲ್ಲ ಅಂತಂದ್ರೆ ಅದು ಸಿಡಿಯೋ ಚಾನ್ಸಸ್ ಇರ್ತೈತಿ. ಹಾಗಾಗಿ ಸ್ವಲ್ಪ ಫ್ಲೇಮ್ನ ಸಣ್ಣಕ್ಕೆ ಇಟ್ಕೊಂಡು ಮೆಣ್ಸಿನ್ಕಾಯಿ ಹಾಕ್ಕೊಳ್ರಿ. ಯಾವುದೇ ರೆಸಿಪಿ ಮಾಡಲಿ ಮೆಣ್ಸಿನ್ಕಾಯಿ ಹಾಕುವಾಗ ಅದೊಂದು ಗಮನಕ್ಕೆ ನಮಗಿರಲೇಬೇಕು ರೀ. ನೆಕ್ಸ್ಟ್ ಇದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರ್ತಕ್ಕಂಥ ಈರುಳ್ಳಿ ಹಾಕ್ಕೊತೀನಿ ರೀ. ಈಗ ಇದನ್ನು ಕೂಡ ಫ್ರೈ ಮಾಡ್ಕೊಂಬಿಡೋಣ ರೀ. ಈಗ ಇದಕ್ಕೆ ನೆಕ್ಸ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀವಿ ನೋಡಿರಿ, ಇದನ್ನ ಒಂದು ಅರ್ಧ ಸ್ಪೂನಷ್ಟು ತೊಗೊಂಡಿದ್ದೆ. ಇದನ್ನು ಕೂಡ ಹಾಕ್ಕೊಂಡು ಇದ್ರ ಜೊತೆಗೆ ನಾನು ಸ್ವಲ್ಪ ಖಾರದ ಪುಡಿ ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ ತೊಗೊಂಡ್ರಿ. ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀವಿ ನೋಡಿ, ಖಾರನ ಯೂಸ್ ಮಾಡಿರಿ. ಬಟ್ ನಾವು ಯೂಸ್ ಮಾಡೋ ಖಾರ ಪುಡಿ ಅಷ್ಟೊಂದಾಗೇನು ಖಾರ ಇರೋಂಗಿಲ್ಲ, ಹಾಗಾಗಿ ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ ಹಾಕ್ಯಂಡೇನ್ರಿ. ಈಗ ಅಕ್ಕಿ ತೊಗೊಂಡೇನ್ರಿ, ಒಂದೂವರೆ ಲೋಟದಷ್ಟು ಅಕ್ಕಿ ತೊಗೊಂಡಿದ್ದೆ ನಾನು. ಈಗ ಅಕ್ಕಿ ಹಾಕ್ಕೊಂಡು ಇದನ್ನು ಕೂಡ ಒಂದು ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಅಕ್ಕಿ ನೀವು ಯಾವುದಾದ್ರೂ ಯೂಸ್ ಮಾಡ್ಬೋದು, ಬಾಸುಮತಿ ರೈಸ ಬೇಕಂತೇನು ಇರೋಂಗಿಲ್ಲ. ಮಾಮೂಲಾಗಿ ನೀವು ರೇಷನ್ ಅಕ್ಕಿ ಯೂಸ್ ಮಾಡ್ತಿದ್ರಿ ಅಂದ್ರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ಸಮ್ ಟೈಮ್ ನಾನು ಒಂದೊಂದು ಸರಿ ಒಳ್ಳೆ ಅಕ್ಕಿ ಖಾಲಿಯಾಗಿತ್ತು ಅಂತ ಅಂದಾಗ ರೇಷನ್ ಅಕ್ಕಿ ಹಾಕಿನ ಈ ರೆಸಿಪಿನ ನಾನು ಮಾಡ್ಕೊತಿದ್ರಿ. ಅದ್ರಾಗೂ ಭಾಳ ರುಚಿಯಾಗಿನ ಬರ್ತಿತ್ತು. ಏನು ಇದೇ ಥರದ ಅಕ್ಕಿ ಬೇಕು ಅಂತ ಏನು ಇರೋಂಗಿಲ್ಲ. ಈಗ ಇದನ್ನು ಹಾಕಿ ಚೆನ್ನಾಗಿ ಒಂದು ಸರಿ ಮಿಕ್ಸ್ ಮಾಡ್ಕೊಂಬಿಡೋಣ. ಒಂದು ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕ್ರಿ. ಆ ನಂತರ ಇದಕ್ಕೆ ಹಾಲಲ್ಲಿ ನೆನೆಸಿಟ್ಕೊಂಡಿರ್ತಕ್ಕಂಥ ಕೇಸರಿ ಐತೆ ನೋಡಿ, ಅದನ್ನು ಹಾಕ್ಕೊಂಬಿಡೋಣ. ಇದು ಇದಕ್ಕೆ ಭಾಳ ಹೈಲೈಟು. ಸೊ ಇದನ್ನು ಹಾಕ್ಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಡೋಣ ರೀ. ನಿಮ್ಗೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಂಡು ಇದನ್ನ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ಇದಕ್ಕೆ ನಾನು ನೀರು ಹಾಕ್ಕೊತೀನಿ ರೀ. ಎಷ್ಟು ಅಂತಂದ್ರೆ ಒಂದೂವರೆ ಲೋಟಕ್ಕೆ ನಾನು ಎರಡೂವರೆ ಲೋಟದಷ್ಟು ನೀರು ಹಾಕ್ಯಂತೀನಿ. ಇದು ಒಳ್ಳೆ ಮೆಜರ್ಮೆಂಟ್. ನಿಮ್ಗೆ ಪಲಾವ್ ಉದುರುದ್ರಾಗಿ ಬೇಕು ಅಂತಂದ್ರೆ ಇಷ್ಟು ಮೆಜರ್ಮೆಂಟ್ ಒಳಗೆ ನೀವು ಯಾವುದೇ ಪಲಾವ್ ಮಾಡಲಿ ಈ ಥರ ಮಾಡಿ ನೋಡಿರಿ, ಭಾಳ ಟೇಸ್ಟಿಯಾಗಿ ಬರ್ತೈತಿ. ಈಗ ಇದ್ರದ್ದು ಒಂದ್ಸರಿ ಮಿಕ್ಸ್ ಕೊಟ್ಟು ಲಿಡ್ ಕ್ಲೋಸ್ ಮಾಡಿ ಇದನ್ನು ಕುದಿ ಹಾಕ್ಬಿಡೋಣ್ರಿ. ಹಿಂಗೆ ಒಳ್ಳೆ ಕುದಿ ಬರಬೇಕು. ಹಿಂಗೆ ಒಳ್ಳೆ ಕುದಿ ಬಂದಾಗ ಇದನ್ನ ಇನ್ನೊಂದು ಸರಿ ಮಿಕ್ಸ್ ಮಾಡ್ಕೊಂಡು ಇದಕ್ಕೊಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಜಸ್ಟ್ ಒಂದು ವಿಸಿಲ್ ಕುಗ್ಸಿದ್ರೆ ಸಾಕು. ಯಾಕಂದ್ರೆ ಆಲ್ರೆಡಿ ಇದು ಒಂದು ಕುದಿ ಕುದ್ದೈತಿ, ಹಾಗಾಗಿ ಇನ್ನು ಒಂದು ವಿಸಿಲ್ ಕುದ್ರೆ ಸಾಕು. ಪಲಾವ್ ಮಾಡಿದಾಗ ಒಂದು ವಿಸಿಲ್ ಕೂಗಿಸ್ರಿ ಸಾಕು, ಪರ್ಫೆಕ್ಟಾಗಿ ಉದುರುದ್ರಾಗಿನ ಪಲಾವ್ ಬರ್ತೈತ್ರಿ. ಈಗ ನೋಡಿರಿ ಎಲ್ಲ ಮೆಣ್ಸಿನ್ಕಾಳು ಮತ್ತು ಏಲಕ್ಕಿ ಅದೆಲ್ಲ ಮ್ಯಾಲೆ ಮ್ಯಾಲೆನ ಬಂದಿರ್ತೈತಿ. ಇದನ್ನ ಒಂದು ಸರಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಕೊಂಬಿಡೋಣ. ಚೆನ್ನಾಗಿ ಎಷ್ಟು ಕಲರ್ ಎಷ್ಟು ಚೆನ್ನಾಗಿ ಬರ್ತೈತಿ ಅಂತಂದ್ರೆ ರೆಡ್ಡಿಶ್ ಆಗಿ ಕಾಣಿಸ್ತಾ ಐತ್ರಿ. ಈಗ ಇದನ್ನ ಒಂದು ಒಳ್ಳೆ ಚೆನ್ನಾಗಿ ಮಿಕ್ಸ್ ಕೊಟ್ಕೊಂಡು ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಅದ್ರ ಜೊತೆಗೇನೆ ಫ್ರೈ ಮಾಡ್ಕೊಂಡಿರ್ತಕ್ಕಂಥ ದ್ರಾಕ್ಷಿ, ಗೋಡಂಬಿ ಮತ್ತು ಈರುಳ್ಳಿ ಏನೈತಿ ಅದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಇದೆಲ್ಲ ನೀಟಾಗಿ ಈರುಳ್ಳಿ ಅದ್ರ ಜೊತೆಗೆ ಸೆಟ್ ಆಗಬೇಕು, ಅಲ್ಲಿ ತನಕ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ನಾನಿಲ್ಲಿ ತುಪ್ಪ ಆ ಪ್ಲೇಟಿಗೆ ಹತ್ಕೊಂಡತ್ತು ಅಂತೇಳಿ ಒಂದು ಸ್ವಲ್ಪ ಬಿಸಿ ರೈಸ್ ಹಾಕ್ಕೊಂಡು ಒಂದು ಸ್ವಲ್ಪ ಅಂದ್ಕೊಂಡೇನೆ ಅಂದ್ರೆ ತುಪ್ಪ ಎಲ್ಲ ಬಿಟ್ಕೊಂತತಿ ಅಂಥೇಳಿ ಒಂದು ಸ್ವಲ್ಪ ಹೊತ್ತಾತಲ್ರಿ, ಎಲ್ಲ ತುಪ್ಪ ಒಂದು ಸ್ವಲ್ಪ ಆಲ್ರೆಡಿ ಪ್ಲೇಟಿಗೆ ಹಿಡಿದಿರ್ತೈತಿ. ಹಾಗಾಗಿ ಈಗ ಇದನ್ನ ಹಾಕಿ ಒಂದು ಸರಿ ಚೆನ್ನಾಗಿ ಮಿಕ್ಸ್ ಕೊಟ್ರೆ ನಮ್ಮದು ಒಂದು ಕಾಶ್ಮೀರಿ ಪಲಾವ್ ಗಮ್ ಅಂತ ಬರ್ತಿರುತ್ತೆ. ಪರಿಮಳ ಎಷ್ಟು ರುಚಿಯಾಗಿರುತ್ತೆ ಅಂತೀರಾ. ನನಗಂತೂ ಮೊದಲಿಗೆ ಹೇಳಿದ್ನಲ್ವ, ಒಂದು ಎರಡು ಸ್ಪೂನ್ ಎಕ್ಸ್ಟ್ರಾ ಅನ್ನೋ ಥರನೇ ಊಟ ಮಾಡ್ತೀನಿ. ಇವಾಗ ನಾನು ಸರ್ವ್ ಮಾಡ್ಕೊಳಕ್ಕೆ ಕುಂತೇನೆ ರೀ. ಸೊ ತುಂಬಾ ಟೇಸ್ಟಿಯಾಗಿ ಸಿಂಪಲಾಗಿ ಇವತ್ತಿನ ಒಂದು ಪಲಾವ್ ರೆಸಿಪಿ ನಾನು ನಿಮ್ಮ ಜೋಡಿ ಶೇರ್ ಮಾಡ್ಕೊಂಡಿನಿ. ಈ ರೆಸಿಪಿ ನಿಮ್ಗೆ ಹೆಂಗೆ ಅನ್ನಿಸ್ತು ಒಂದು ಸ್ವಲ್ಪ ಏನಾದ್ರು ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಂಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಹಾಗೆ ನನ್ನ ಕನಸು ಅಂತೇಳಿ ಫೇಸ್ಬುಕ್ ಪೇಜ್ ಐತಿ, ಅದನ್ನು ಕೂಡ ಫಾಲೋ ಮಾಡೋದನ್ನು ಮರಿಬೇಡ್ರಿ. ವಿಡಿಯೋ ವಾಚ್ ಮಾಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.